ಬಸವಣ್ಣ ಸ್ವಲ್ಪ. ಸ್ವಲ್ಪ ಈ ಕಡೆ ನೋಡಿ ಸರ್. ಬಸವಣ್ಣ ಸ್ವಲ್ಪ ಅಗಲಾರ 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 ಬಸವಣ್ಣ.
ಸರ್, ಒಂದ್ ಸೆಕೆಂಡ್ ಎಲ್ಲ ನೋಡಿ.
ಅದೇ ರೀತಿ ಕಾಯಸ್ವಾಮಿ ಸರ್ ಅವರು ಬಂದು ಚೆನ್ನಾಗಿ ಕುರುಹಿನಶೆಟ್ಟಿ ಕೇಂದ್ರ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಯುವರಾಜ್ ಸಿ ಅವರಿಗೆ ಶಿವಕುಮಾರ್ ಹಳಿಕಟ್ಟಿ ಹಾಗೂ ಶೆಟ್ಟಿ ಸಮಾಜದ ಅದು ಪ್ರಕಾಶ್ ರಾಜಾಪುರ ಅವರು ಆಗಿರ್ತಕ್ಕಂಥ ಬಸವರಾಜ್ ಕಡ್ಡಾಳಿ ಅವರು ಮತ್ತು ಚಂದ್ರಶೇಖರ್ ಗಾಳಿ ಅವರು.
ಅಣ್ಣ, ಈ ಕಡೆ.
ನೇಕಾರ ಸಮಾಜದ ಪ್ರತಿಭಾ ಪುರಸ್ಕಾರ ಮತ್ತು ಸೇವಾನಿವೃತ್ತರಿಗೆ ಹಾಗೂ ಕುರುಹಿನಶೆಟ್ಟಿ ಕೇಂದ್ರ ಸಂಘ ಬೆಂಗಳೂರು ವತಿಯಿಂದ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರು ಮತ್ತು ನಿರ್ದೇಶಕರಿಗೆ ಸನ್ಮಾನ ಸಮಾರಂಭ ಕಾರ್ಯಕ್ರಮ. ಈ ವೇದಿಕೆ ಮೇಲೆ ಆಸೀನರಾದಂಥ, ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮ ಪೂಜ್ಯ ಗುರುಗಳಾದಂಥ ಗುರು ಬ್ರಹ್ಮಮಠ ಮಕ್ತಾಂಪುರನ ಶ್ರೀ ಶಿವಾನಂದ ಮಹಾಸ್ವಾಮಿಗಳಪುರ ಪಾದಗಳಲ್ಲಿ ಕೂಡ ನನ್ನ ನಮಸ್ಕಾರಗಳು. ಇನ್ನವರು ವಿಶ್ವ ಹಿಂದೂ ಪರಿಷತ್ತಿನ ಉತ್ತರ ಕರ್ನಾಟಕ ಉತ್ತರ ಅಧ್ಯಕ್ಷರು ಮತ್ತು ಹಿರಿಯರು, ಶರಣಬಸವ ಸಂಸ್ಥಾನದ ನನ್ನ ಮಾರ್ಗದರ್ಶಕರಾದಂತಹ ಶ್ರೀ ಲಿಂಗರಾಜ್ ಬಸವರಾಜಪ್ಪ ಅವರ ಪಾದಗಳಲ್ಲಿ ಕೂಡ ನಾನು ನಮಸ್ಕರಿಸಿ, ಇನ್ನೊಬ್ಬ ಸೋದರರು, ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಹಿರಿಯರಂತ ಅಲ್ಲಂಪ್ರಭುಗೌಡರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವ್ರ ಸುಪುತ್ರರಾದಂಥ ಅಭಿಷೇಕ್ ಪಾಟೀಲ್ ಅಣ್ಣವರೇ, ಮುಖ್ಯ ಅತಿಥಿಗಳು, ಅಧ್ಯಕ್ಷರು, ಕುರುಹಿನಶೆಟ್ಟಿ ಕೇಂದ್ರ ಸಂಘ ಬೆಂಗಳೂರಿನ ಸನ್ಮಾನ್ಯ ಶ್ರೀ ಬಿ ಲಿಂಗೇಶ್ವರ ಅಣ್ಣವರೇ, ಇನ್ನೋರು ಹಿರಿಯರು ಶ್ರೀ ಜಿ ಸೋಮಶೇಖರ್ ಅಣ್ಣವರೇ, ಸಿದ್ದಣ್ಣ ಎಸ್ ರಾಜಾಪುರ ಅಣ್ಣವರೇ, ಬಸವರಾಜ್ ಕೆ ಕದ್ದಳಿ ಅಣ್ಣವರೇ, ಬೆಂಗಳೂರಿನ ಆಗಮಿಸಿದ ಸೂರ್ಯ ಅಂತ ಸೋದರಿ ಅಂತ ರೂಪಲಿ ಅಕೋರೆ ಮತ್ತು ವೇದಿಕೆ ಮೇಲಿದ್ದಂತ ಎಲ್ಲ ನನ್ನ ಹಿರಿಯರೇ, ಕಾರ್ಯಕ್ರಮದಲ್ಲಿ ಆಗಮಿಸಿದಂತ ಎಲ್ಲ ನನ್ನ ತಾಯಂದಿರು, ಸೋದರರು ಸೋದರರು ಎಲ್ಲರಿಗೂ ಕೂಡ ನಮಸ್ಕಾರಗಳು. ದಯವಿಟ್ಟು ಕ್ಷಮೆ ಇರಲಿ, ನಾನು ಒಂದು ಏಳೆಂಟು ಕಾರ್ಯಕ್ರಮಗಳಿಂದ ಜೂಣಿಗೆ ಗ್ರಾಮದಲ್ಲಿ ಮುತ್ತೆರಡು ಒಂದು ತಿಂಗಳವರೆಗೆ ಅನುಷ್ಠಾನ ಕೊಟ್ಟು ಕಾರ್ಯಕ್ರಮ ಇರೋದ್ರಿಂದ, ಅದು ಅಧ್ಯಕ್ಷ ನಾನೇ ಇರೋದ್ರಿಂದ ಎಲ್ಲ ಸ್ವಾಮಿಗಳು ಬಂದು ವೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ಹೋಗೋ ಕಾರಣ ಇಡೀ ಕಾರ್ಯಕ್ರಮ ಸೇರಿ ಒಂದು ಗಂಟೆ ವೇಟ್ ಮಾಡಿದ್ದೀನಿ, ಇಲ್ಲ ಮುಂಜಾನೆ ಜಲ್ದಿ ಹೋಗ್ತಿದ್ದೆ. ಆದ್ರೂ ತಮ್ಮೆಲ್ಲ ಸಮಾಜದ ವತಿಯಿಂದ ಕಮಲಾಪುರದಲ್ಲಿ ನಮ್ಮಲ್ಲಿ ತಮ್ಮ ಸಮಾಜದ ಹೆಚ್ಚಿನ ಜನಸಂಖ್ಯೆ ನಮ್ಗೆ ಯಾವತ್ತೂ ಕೂಡ ಆಶೀರ್ವಾದ ಮಾಡ್ಕೊತ ಬಂದಂತ ತಮ್ಮ ಸಮಾಜ ಒಂದು ಯಾವತ್ತೂ ಕೂಡ ನಾವು ಮರಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಕೂಡ ತಮ್ಮ ವಿಶೇಷವಾಗಿ ಹೇಳಬೇಕಾಗಿದೆ. ಇದರಲ್ಲಿ SSLC ಮತ್ತು PUC ಆದಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಅಭಿನಂದನಾ ಕಾರ್ಯಕ್ರಮ ಮತ್ತು ನೂತನವಾಗಿ ಎಲ್ಲ ಪದಾಧಿಕಾರಿಗಳಿಗೆ ಇದೊಂದು ಸನ್ಮಾನ ಸಮಾನ ಕಾರ್ಯಕ್ರಮ ಇರೋದ್ರಿಂದ ನಾನು ಕೂಡ ಆಹ್ವಾನ ಮಾಡಿದರು. ಒಂದು 10 ನಿಮಿಷ ಭೇಟಿಯಾಗಿ ಹೋಗೋಣ ಅಂತಕ್ಕಂಥ ಕೂಡ ನಾನು ಬಂದಿದ್ದೀನಿ. ಯಾಕಂತಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ರಿ, ಒಳ್ಳೆ ರೀತಿ ಕಾರ್ಯಕ್ರಮ ಮಾಡ್ತಿದ್ದೀರಿ. ಯಾಕಂದ್ರೆ ನಮ್ಮೆಲ್ಲ ಸಣ್ಣ ಸಣ್ಣ ಸಮಾಜ, ನಾವೊಬ್ಬ ಸಣ್ಣ ಸಮಾಜ ಕುಟುಂಬದಿಂದ ಬಂದಂತವು ತಮ್ಮ ತಮ್ಮ ಸಮಾಜ ಕಾರ್ಯಕ್ರಮಗಳಲ್ಲಿ ಅನೇಕ ಸ್ವಲ್ಪ ಹಿರಿಯರು ತಾವೆಲ್ಲ ವಿಶೇಷವಾಗಿ ಕರೆದಿರ್ತೀವಿ, ನಾವು ಬಂದಿಲ್ಲ ಅಂದ್ರೆ ಸರಿ ಅನ್ಸೋದಿಲ್ಲ ಅಂತಕ್ಕಂಥ ಕೂಡ ವಿಶೇಷ ಇಟ್ಕೊಂಡು ಇವತ್ತು ನಾನು ಒಂದು 10 ನಿಮಿಷ ಆದ್ರೂ ಪರವಾಗಿಲ್ಲ, ತಮ್ಮ ಸಮಯ ಕೊಟ್ಟು ಎಲ್ಲರಿಗೂ ಭೇಟಿಯಾಗಿ ಹೋಗೋಣ ಅಂತಕ್ಕಂಥ ಕೂಡ ಇಲ್ಲಿ ನಾನು ಬಂದಿದ್ದೀನಿ. ವೇದಿಕೆ ಮೇಲೆ ಇದೆಲ್ಲ ಗುರುಗಳು ಕೂಡ ಮಾತನಾಡೋರಿದ್ದಾರೆ, ತಮ್ಮ ಕೂಡ ನೋಡಿ ಬಹಳ ಸಂತೋಷವಾಯಿತು. ನಾನು ಈ ಕಾರ್ಯಕ್ರಮ ಮುಗಿಯೋವರೆಗೂ ಇರ್ತಿದ್ದೆ. ನಾನು ಹಚ್ತಾ ಇದ್ದೆ ಫೋನ್ ಅಲ್ಲಿ ಕಂಟಿನ್ಯೂ. ಬೆಳಿಗ್ಗೆ ಹಚ್ಚಿದ್ರೆ ನಾವು 11 ಬಂದು ಹೋಗಲಿಲ್ಲ, ನಾನು 12 ಆದ್ಮೇಲೆ ಬರೀ ಅಂತಂದ್ರೆ ಆ ಕಡೆ ಹೋದ್ರೆ ಈ ಕಡೆ ಬರೋದಾಗಲ್ಲ ಒಂದು ಅರ್ಧ ಗಂಟೆ ಅದೇ ಕಾರ್ಯಕ್ರಮ ಲೇಟ್ ಆಗಿ ಬರೋಲ್ಲ, ತಮ್ಗೆಲ್ಲರಿಗೂ ಬಂದು ಭೇಟಿಯಾಗಿ ಹೋಗೋಣ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಕೂಡ ನಾನು ಬಂದಿದ್ದೀನಿ. ಯಾರು ಕೂಡ ತಪ್ಪು ಭಾವಿಸಲಾರದೆ ನಮ್ಗೆ ಅನೇಕ ಬೇರೆ ಬೇರೆ ಕಾರ್ಯಕ್ರಮ ಹೋಗ್ಲಿಕ್ಕೆ ಅನುಮತಿ ಮಾಡಿಕೊಡ್ಬೇಕು. ಯಾವತ್ತೂ ಕೂಡ ನಿಮ್ಮ ಜೊತೆಯಾಗಿದ್ದೀನಿ. ನಾನೊಬ್ಬ ಶಾಸಕರನ್ನಕ್ಕಿಂತಲೂ ತಮ್ಮ ಕುಟುಂಬ ಸದಸ್ಯರಾಗಿ, ತಮ್ಮ ಮನೆ ಮಗ, ಅಣ್ಣ ತಮ್ಮರಾಗಿ ತಮ್ಮ ಜೊತೆಯಾಗಿ ನಾನು ಇರ್ತೀನಿ ಅಂತಕ್ಕಂಥ ಕೂಡ ತಮ್ಮೆಲ್ಲರಿಗೂ ಹೇಳಿ, ಇನ್ನು ಕೂಡ ವೇದಿಕೆ ಮೇಲೆ ಅನೇಕ ಹಿರಿಯರು ಕೂಡ ಮಾತಾಡೋ, ಪೂಜ್ಯ ಗುರುಗಳು ಕೂಡ ಮಾತನಾಡೋದ್ರಿಂದ ಯಾರು ಕೂಡ ತಾವು ಯಾಕಂದ್ರೆ ಬೆಂಗಳೂರಿನಿಂದ ಅಲ್ಲಿ ಇಲ್ಲಿ ಬಂದಿರ್ತಾರೆ, ನಮ್ಮ ಊರಿಗೆ ಬಂದ ನಾನು ಅವ್ರಿಗೆ ಟೈಮ್ ಕೊಡ್ಲಿಕ್ಕೆ ಸರಿ ಇಲ್ಲ. ಆದ್ರೂ ಕೂಡ ತಮ್ಮ ಕ್ಷಮೆ ಕೇಳ್ತಾ ಇದ್ದೀನಿ. ಬೇರೆ ಬೇರೆ ಕಾರ್ಯಕ್ರಮ ಹೋಗೋದ್ರಿಂದ ನಾನು ಹೋಗ್ಬೇಕಾಗಿದೆ ಅಂತಕ್ಕಂಥ ಕೂಡ ತಮ್ಮೆಲ್ಲರಿಗೂ ಹೇಳಿ, ಏನೇ ಇದ್ರು ತಮ್ಮ ಸಮಾಜ ಜೊತೆ ಕೂಡ ನಾನು ಇರ್ತೀನಿ. ಕಮಲಾಪುರದಲ್ಲಿ ಅನೇಕ ಕೆಲಸಗಳು ನಾನು ಹೇಳಿದ್ರು. ನಾನು 30-40 ಲಕ್ಷ ರೂಪಾಯಿ ಅನುದಾನದಲ್ಲಿ ಎಲ್ಲ ತಮ್ಮ ಸಮಾಜ ಕೊಟ್ಟು ಕೆಲಸ ಕೂಡ ಪ್ರಾರಂಭ ಮಾಡಿಸಿದ್ದೀನಿ. ಕಲ್ಯಾಣ ಮಂಟಪ ಪ್ರಾರಂಭ ಮಾಡಿಸಿದ್ದೀನಿ, ಅನೇಕ ಗುಡಿ ಕೊಟ್ಟಿದ್ದೀನಿ. ಎಲ್ಲೇ ಏನೇ ಇದ್ರು ಕೂಡ ನನ್ನ ಕ್ಷೇತ್ರ ನನ್ನ ವ್ಯಾಪ್ತಿ ಬರ್ತಕ್ಕಂಥ ತಮ್ಮ ಏನೇ ಇದ್ರು ಕೂಡ ನಾನು ಮಾಡಿಕೊಡ್ತೇನೆ ಅಂತಕ್ಕಂಥ ಕೂಡ ತಮ್ಮೆಲ್ಲರಿಗೂ ಹೇಳಿ, ಈ ಕಾರ್ಯಕ್ರಮದಲ್ಲಿ ಕೂಡಿ ಕರೆಸಿ ನನಗೆ ಎರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿಂದ ಪೂಜ್ಯ ಪಾದಕಗಳಲ್ಲಿ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರೂ ಕೂಡ ನಮಸ್ಕಾರ.
ಬಂದಂತ ಮುಖಂಡರೇ, ಅವರಿಗೂ ಕೂಡ ನಮಸ್ಕರಿಸುತ್ತಾ, ಈ ಪವಿತ್ರ ವೇದಿಕೆಯಲ್ಲಿ ಈ ವಿದ್ಯಾರ್ಥಿಗಳು ಹೆಚ್ಚಿನ ಅಂಕ ಪಡ್ಕೊಂಡು ತಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಅಂಕವನ್ನು ಪಡ್ಕೊಂಡು ಅವರು ಇವತ್ತ ಸನ್ಮಾನ ರೂಪದಿದ್ದಾರೆ, ಅವರಿಗೂ ಕೂಡ ವಂದಿಸುತ್ತಾ, ಹಾಗೂ ಹಿರಿಯರಿದ್ದಾರೆ, ನಮ್ಮ 12ನೇ ಶತಮಾನ ಶರಣರು ಅಂತ ನಾವು ಕರಿತೀವಿ. ಆ ಒಂದು ಸಂಕುಲದಿಂದ ತಾವು ಬಂದಿರಿ, ನೀವು ಕೂಡ ಆ ಶರಣರ ಸ್ಥಾನ ವಹಿಸ್ಕೊಂಡಿದ್ದೀರಿ, ನೀವು ಕೂಡ ನಮಸ್ಕಾರ. ಸಹಜವಾಗಿ ನಾನು ಶ್ವೇತ ವಸ್ತ್ರ ಧರಿಸ್ಕೋತಿದ್ದೆ, ಇವತ್ತ ಸ್ವಲ್ಪ ಬಣ್ಣ ಬಣ್ಣ ಹಾಕೊಂಡ್ ಬಂದಿದ್ದೆ. ಯಾಕಂತ ಕೇಳು, ಸುಮಾರು ಒಂದು ತಿಂಗಳ ಹಿಂದ್ಗಡೆ ಆಮಂತ್ರಣ ಕೊಡಕ್ ಬಂದಾಗ ಬಹಳಷ್ಟು ಚರ್ಚೆ ಮಾಡಿದ್ವಿ ನಾವು. ಅವರು ತಮ್ಮ ಅಳಲು ತೋಡ್ಕೊಂಡರು. ನನಗೆಲ್ಲೋ ಹುರುಪು ಕಮ್ಮಾಗಿದೆ ಅಂತ ಅನಿಸ್ತು. ಆ ಹುರುಪು ಕಮ್ಮ ಆಗಬಾರ್ದು, ನಾನು ನಿಮ್ಮ ಜೊತೆಗೆ ಇರ್ತೀವಿ ಹುರುಪಿನಿಂದ, ಅದು ಬಣ್ಣ ಬಣ್ಣ ಬಟ್ಟೆ ಹಾಕೊಂಡು ಬಂದಿದ್ದೀನಿ. ಮುಂದಿನ ವರ್ಷ ನೀವು ಯಾವ ಕಾರ್ಯಕ್ರಮ ಮಾಡ್ಕೋಬೇಕಂತೀರಿ, ಅಲ್ಲಿ ನಮ್ಮ ಸಂಸ್ಥೆಯಲ್ಲಿ ದೊಡ್ಡ ಜಾಗ ಇದೆ. ನಮ್ಮ ಸಂಸ್ಥೆ ಬೆಳೆದಿದ್ದು ಸಮಾಜದಿಂದ. ಯಾವಾಗ ನಾವು ಸಮಾಜದಿಂದ ಪಡ್ಕೊಂಡಿರ್ತೀವಿ, ಸಮಾಜ ವಾಪಸ್ ಕೊಡ್ಬೇಕಾಗತ್ತೆ ನಾವು. ಹಾಗಾಗಿ ಇಲ್ಲಿ ನಗರದ ಇಲ್ಲ ಜಿಲ್ಲಾದಿಂದ ಯಾರು ಆಡಳಿತ ಮಂಡಳಿ ಇದ್ದಾರೆ, ಅವ್ರಿಗೆ ಒಂದು ಮನವಿ ಇದೆ. ಅಲ್ಲಿ ಹೋಗಿ ನೀವು ಕೇಳ್ಕೊಂಡ್ರೆ ಅಲ್ಲಿ ಒಳ್ಳೇದಾಗುತ್ತೆ. ಎರಡು ಕೆಲಸ ಒಳ್ಳೇದಾಗುತ್ತೆ. ಒಂದನೇದು ನಮ್ಮ ಸಮಾಜನೂ ಬೆಳೀತದೆ, ಹೊಸ ವಿದ್ಯಾರ್ಥಿಗಳು ನೋಡ್ತಾರೆ, ನಾವು ಇದರ ನಿತ್ಯ ಬೆಳಿಬೇಕು ಅನ್ನೋದು ಒಂದು ಹುರುಪು ಮೂಡುತ್ತದೆ ಅವ್ರಿಗೆ, ವಿದ್ಯಾರ್ಥಿಗಳಿಗೆ. ಹಾಗಾಗಿ ಆ ಒಂದು ಶಾಲೆಯಲ್ಲಿ, ಒಂದು ಸಂಸ್ಥೆಯಲ್ಲಿ, ಶಿಕ್ಷಣ ಸಂಸ್ಥೆಯಲ್ಲಿ ಮಾಡೋದಂತೂ ಉತ್ತಮ. ಎರಡನೇದಾಗಿ, 12:05 ಗಂಟೆ ನಾನು ಕರೆಕ್ಟಾಗಿ ಬಂದಿದ್ದು. ನಾನು ಒಂದು ತಾಸಾಗಿ ಪ್ರಾರಂಭ ಆಯಿತು, ಆಗೇನು ತೊಂದರೆ ಇಲ್ಲ. ನಮ್ಮ ಬೇರೆ ನನ್ನ ಕೆಲಸಗಳಿದಾವೆ, ಅದು ನಾನು ಹೋಗ್ಬೇಕಾಗತ್ತೆ. ಒಂದು ವಿಶೇಷ ನಾನು ಇಲ್ಲಿ ನೋಡಿದೇನಪ್ಪ ಅಂದ್ರೆ, ನಾನು ಅಲ್ಲಿ ಕೂತಾಗ ಮಗ್ಗಲ ಅಕ್ಕ ಕೂತಿದ್ರು. ಬಹಳ ಒಳ್ಳೆ ರೀತಿಯಿಂದ ನಮ್ಮ ಇಬ್ಬರು ತಂಗಿಯರಿಗೆ ನಾವು ಹೇಳ್ತಿದ್ರು, ಈ ತರ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ ಹೇಳಿ. ಯಾವ ರೀತಿ ಅವ್ರಿಗೆ ಹೇಳಿ ಕಳಿಸ್ಕೊಟ್ರಲ್ಲ, ಹಂಗ ನಮ್ಮ ಭಾಗದಲ್ಲಿ ಹೆಣ್ಮಕ್ಳು ಮುಂದೆ ಬಂದು ಆ ರೀತಿ ಹೇಳ್ಕೊಳ್ಳೋ ಶಕ್ತಿ ಮೂಡಿಸ್ಬೇಕಾಗುತ್ತೆ ನಾವು. ಯಾಕಂದ್ರೆ ಬೇಕಾದ ಅವಶ್ಯಕತೆ ನಮ್ಮ ಸಮಾಜ. ನೇಕಾರ ಅಂದ್ರೆ ಬರೀ ಬಟ್ಟೆ ನೇಕಾರ ಒಂದಕ್ಕೆ ಸೀಮಿತವಾಗಿರ್ಬಾರ್ದು. ನಿಟ್ಟಿಂಗ್ ಅಂತ ಕರಿತೀವಿ ನಾವು, ಹ್ಯಾಂಡ್ ನಿಟ್ಟಿಂಗ್, ಅದು ಸಹಿತ ನಾವು ಪ್ರಾರಂಭ ಆಗ್ಬೇಕಾಗ್ತದೆ. ಯಾವುದೇ ಕೆಲಸ ಆಗಲಿ ಸರ್ಕಾರ ಕಡೆ ಮುಖ ಲಕ್ಷ್ಯ ಹಾಕ್ಲದೆ ಸಮಾಜ ಕಡೆಯಿಂದ ಅದು ನಾವು ನಿರ್ವಹಣೆ ಮಾಡ್ಕೊಡ್ಬೇಕಾಗುತ್ತೆ. ಎಲ್ಲನೂ ಸರ್ಕಾರದಿಂದ ನಾವು ಮಾಡ್ಕೊಂಡು ಹೋದ್ರೆ ಅದು ಮುಂದೆ ತೊಂದರೆ ನಮಗೆ ಆಗೋದು. ಸರ್ಕಾರ ಇಲ್ಲದೆ ನಾವು ಕೆಲಸ ಮಾಡುವಂತ ನಮ್ಮ ಶಕ್ತಿ ನಮ್ಮಲ್ಲಿ ಇದೆ, ನಾವು ಮಾಡ್ತೀವಿ.
ಎರಡನೇದು, ನಮ್ಮ ಭಾಗದಲ್ಲಿ ಬಹಳಷ್ಟು ಗಿಡಮೂಲಿಕೆಗಳಿದ್ದಾವೆ. ಅದರಾದ ಬಣ್ಣ ಬರುತ್ತೆ. ನಮ್ಮ ಭಾಗದಲ್ಲಿ ಯಾವ ಬಣ್ಣ ಬರುತ್ತೋ, ಅಂದ್ರೆ ನ್ಯಾಚುರಲ್ ಡೈಯಿಂಗ್ ಅಂತ ನಾವು ಕರಿತೀವಿ. ಆ ನ್ಯಾಚುರಲ್ ಡೈಯಿಂಗ್ ಸಹಿತಕ್ಕೂ ನಮ್ಮಲ್ಲಿ ಅವಶ್ಯಕತೆ ಇದೆ. ಯಾವತ್ತೂ ನಮ್ಮ ಏನು ನೀವು ನೈತಿರಲ್ಲ, ಅದಕ್ಕೆ ಡೈಯಿಂಗ್ ಮಾಡ್ಬೇಕಾಗುತ್ತೆ. ಅದಕ್ಕೆ ನಾಯಿ ಉದಾಹರಣೆ ಹೇಳ್ಬೇಕಾದ್ರೆ ಇಂಡಿಗೋ ಅಂತ ಕರಿತೀವಿ ತಾವು. ಯಾರು ಕೇಳಿದ್ರೆ ಇಂಡಿಗೋ ಬಗ್ಗೆ? ಇಂಡಿಗೋ ಬಗ್ಗೆ ಇಲ್ಲಿ ಘಟಕ
ಶಿವಲಿಂಗಪ್ಪ ಎಳೆಮಲ್ ಅವರು ಬಂದು ಸನ್ಮಾನಿಸಬೇಕೆಂದು ಅವರು ಕೇಳಿದರು.
ಬಸವಾದಿ ಸ್ಮರಿಸಿಕೊಳ್ಳುತ್ತಾ, ಈ ಕುರುಹಿನಶೆಟ್ಟಿ ಸಮಾಜದ ಸಮಾರಂಭದೊಳಗ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಮಾಜ ಅಧ್ಯಕ್ಷರಲ್ಲಿಯೂ, ಪದಾಧಿಕಾರಿಗಳಲ್ಲಿಯೂ, ಎಲ್ಲ ಸಮಾಜದ ಬಾಂಧವರಲ್ಲಿಯೂ ಶರಣು ಶರಣಾರ್ಥಿಗಳು.
ಜಾಸ್ತಿ ಬಿಡ.
ಈಗ ಬಹುಶಃ ಸಮಯನೂ ಭಾಳ ಆಗ್ಯಾವ, ಸಮಯನೂ ಭಾಳ ಆಗ್ಯಾವ.
ಬಂದು ಬಂದು.
ಆಗಿದೆ. ನಿಜಕ್ಕೂ ಕೂಡ ಸಮಯ ಬಹಳ ಆದ್ರೂ ಕೂಡ ನೀವೆಲ್ಲ ಸಮಾಜ ಬಾಂಧವರು ಬಹಳ ಸ್ಪಂದಿಸಿ ಸಮಾಧಾನವಾಗಿ ನಮ್ಮ ಸಮಾಜ, ನಮ್ಮ ಸಮಾಜದ ಏಳಿಗೆಗಾಗಿ ನಾವು ಪ್ರತಿಯೊಬ್ಬರೂ ದುಡಿಲೇಬೇಕನ್ನುವಂಥ ಭಾವನೆಯಿಂದ ಕುಂತಿದ್ದೀರಲ್ಲ, ಇದು ಬಹಳ ಸಂತೋಷ. ನಾವು ಹೇಳಬೇಕಾಗಿದ್ದಿಷ್ಟೇ, ಮನುಷ್ಯ ಸಮಾಜ ನಮಗೇನು ಕೊಟ್ಟದ, ಸಮಾಜ ನಮಗೆ ಏನು ಮಾಡ್ಯದ ಅನ್ನೋದಕ್ಕಿಂತಲೂ ಪೂರ್ವದೊಳಗ ಸಮಾಜಕ್ಕೆ ನಾವೇನು ಮಾಡೀವಿ, ಸಮಾಜಕ್ಕೆ ನಾವು ಏನು ಮಾಡಬೇಕನ್ನುವಂಥ ಮನೋಭಾವವನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ. ಯಾಕಂತ ಕೇಳಿದ್ರೆ ಸಮಾಜದಕ್ಕಿಂತಲೂ ದೊಡ್ಡ ಯಾವುದು? ವೈಯಕ್ತಿಕವಾಗಿ ಕೆಲವೊಂದು ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅವನು ಮರೆತು ಸಮಾಜ ನಮ್ಮದು, ಸಮಾಜ ಮುಂದೆ ಬರಬೇಕು, ಸಮಾಜದಲ್ಲಿರ್ತಕ್ಕಂಥ ಮಕ್ಕಳು ಮುಂದೆ ಸಮಾಜ ಅನ್ನುವಂಥ ಒಂದು ಪರಿವರ್ತನೆಗಾಗಿ ಮುಂದೆ ಬರಬೇಕು ಅನ್ನುವಂಥ ಮನೋಭಾವ ಪ್ರತಿಯೊಬ್ಬರಲ್ಲಿ ಇದ್ದಾಗ ಮಾತ್ರ ಸಮಾಜ ಬೆಳೀತಾ ಇದೆ. ಬಯಸುವಂತ ವಿದ್ಯಾರ್ಥಿಗಳಾಗಲಿ ಎನ್ನುವಂತ ಮನೋಭಾವದಿಂದ ಇವತ್ತಿನ ದಿವಸ ಈ ಸಭೆ ಕಲ್ತು ಸಮಾರಂಭದೊಳಗ ಅನೇಕ ಹಿರಿಯರಿಗೆ ಮತ್ತು ಕಿರಿಯರಿಗೆ ಸನ್ಮಾನಗಳನ್ನು ಮಾಡಿದಿರಲ್ಲ, ನಿಜಕ್ಕೂ ಕೂಡ ಇದು ಬಹಳ ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು. ಇದೇ ರೀತಿಯಾಗಿ ಮುಂದೆ ನಿಮ್ಮ ಸಮಾಜದೊಳಗ ಮುಂದೆ ಬಂದು ಸಮಾಜ ನಮ್ಮದು, ಸಮಾಜದ ಏಳಿಗೆಗಾಗಿ ನಾನು ದುಡಿತೀನಿ, ಸಮಾಜಕ್ಕಾಗಿ ನಾನು ಶ್ರಮಿಸ್ತೀನಿ ಅನ್ನುವಂಥ ಪಣ ತೊಟ್ಟು ನೀವೆಲ್ಲರೂ ನಿಂತಾಗ ಮಾತ್ರ ಈ ಸಮಾಜಕ್ಕೊಂದು ನೆಲೆ ಅಂತಕ್ಕಂಥದ್ದು ದೊರೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಸಮಾಜ ಹೀಗೆ ಉತ್ತರೋತ್ತರವಾಗಿ ಬೆಳೀಲಿ. ಎಲ್ಲ ಸಮಾಜದ ಬಾಂಧವರಲ್ಲಿ, ಎಲ್ಲ ಸಮಾಜದವರಿಗೆ ಬಸವಾದಿ ಶರಣರಾಗಲಿ, ನಿಮ್ಮ ಕುಲದೇವರ ನೀಲಕಂಠೇಶ್ವರಾಗಲಿ ಆಯುಷ್ಯ, ಆರೋಗ್ಯ, ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ನೀಡ್ತೇನೆ.
ಹಾಗಾಗಿ ನಮ್ಮ ಸಮಾಜ ಒಂದು ಸದೃಢವಾಗಿ ಆಗಬೇಕಾದ್ರೆ ಬಡವ ಸಾಹುಕಾರ ಅನ್ನೋದು ಬಿಟ್ಬಿಟ್ಟು ನಾವೆಲ್ಲ ಒಂದಾಗಿ ಒಂದು ಸಂಘಟನೆ ಮಾಡ್ಬೇಕಾಗ್ತದೆ. ಆಗ ಮಾತ್ರ ನಮ್ಮ ಸಮಾಜ ಸದೃಢ ಆಗಿ ಬೆಳೆಯೋಕೆ ಸಾಧ್ಯ. ಈಗ ಸಾಕಮ್ಮನ ಭವನ ಕಟ್ಟಕ್ಕೆ ಈಗಾಗಲೇ ಸರ್ಕಾರದಿಂದ 2 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಬೇಕು. ಅದು ಯಾವ ಸ್ಟೇಜಲ್ಲಿ ಬಸವರಾಜ್ ಗೊತ್ತಿದೆ, ಬಟ್ ಅನುದಾನ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ. ಸೋಮಣ್ಣ ಅವರು ಕೂಡ ನಮಗೆ ಕಟ್ಟಡ ಸ್ಟಾರ್ಟ್ ಮಾಡಿದ್ರೆ 50 ಲಕ್ಷ ಕೊಡ್ತೀನಿ ಅಂತ ಆಗಲೇ ಎಲೆಕ್ಷನ್ ಟೈಮಲ್ಲಿ ಭರವಸೆ ಕೊಟ್ಟಿದ್ದಾರೆ. ಅವರು ಕೂಡ ಹಂತ ಹಂತವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಈಗ ಸದಸ್ಯತ್ವ, ಈಗ ಈ ಕಲಬುರಗಿ ಜನಾಂಗದಲ್ಲಿ ಹೆಚ್ಚು ಕಡಿಮೆ ಎಷ್ಟು, ಒಂದು 5,000 ಜನ ಇದ್ದಾರಾ? 3,000 ಜನ ಮೆಂಬರ್ ಆಗಿರೋ ಬರೀ 200 ಜನ. ಬರೀ ಮೆಂಬರ್ ಆಗಿರೋದೇ 200 ಜನ. ಅಂದ್ರೆ ನಮ್ಗೆ ಯಾವಾಗ ಯಾವಾಗ ನಮ್ಮ ಸಮಾಜ ಸದೃಢ ಆಗಿ ಬೆಳೀತದೆ, ಯಾವಾಗ ದೊಡ್ಡ ಸಮಾಜ ಅಂತ ನಾವು ಅನ್ಸ್ಕೊಳ್ಳೋದು? ನಾವ್ ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕು ನೋಡಿ, ಎಷ್ಟು ಪ್ರೀತಿಯಿಂದ ವಿಶ್ವಾಸದಿಂದ ಇವೆಲ್ಲ ಸೇರಿದ್ದೀರಿ. ಅದೇ ರೀತಿ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವೆಲ್ಲ ಸೇರಿದಾಗಲೇ ಮಾಡಿದ್ರೆ ನಮ್ಮ ರಾಜ್ಯ ಸರ್ಕಾರಕ್ಕಾಗಿ ಮತ್ತೊಬ್ಬರು ಬೇರೆ ಸಮಾಜಕ್ಕೆ ನಾವು ಅಷ್ಟು ದೊಡ್ಡ ಸಮಾಜ ಅಂತ ತೋರಿಸ್ಬೇಕಾಗ್ತದೆ. ಮೊನ್ನೆ ಹಾಸನದಲ್ಲಿ ಒಂದು ಸಮಾವೇಶ ನಡೀತು. ಆವಾಗ ನಾವೆಲ್ಲ ಪ್ರಯತ್ನ ಮಾಡಿದ್ವು. ಕನಿಷ್ಠ ಪಕ್ಷ ಅಟ್ಲೀಸ್ಟ್ ಒಂದು 50,000 ಜನ ಸೇರ್ತಾರೆ. ಬೆರಳೆಣಿಕೆ ಒಂದು 10,000 ಜನ ಇಲ್ಲಿ ಒಂದು 5,000 ಜನ ಸೇರಿದ್ರು. ಅವಾಗ ಏನಂತ ಸರ್, ನಮ್ಮ ಸಮಾಜ ಅಂತ ದೊಡ್ಡ ಸಮಾಜ ಅಲ್ಲ ಅಂತ ಸ್ವಲ್ಪ ತೋರ್ಸಾಗ್ತದೆ. ಅದಕ್ಕಾಗಿ ತಾವೆಲ್ಲರೂ ಫಸ್ಟ್ ಸದಸ್ಯರಾಗ್ರಿ. ನಮ್ಮ ಸಮಾಜದ ಎಲ್ಲೇ ಒಂದು ಕಾರ್ಯಕ್ರಮ ನಡೆದರೆ ಅಲ್ಲಿ ಭಾಗವಹಿಸಿ ಸಮಾಜವನ್ನು ಸದೃಢವಾಗಿ ಬೆಳೆಸಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸಕ್ಕಿಂತ ಮುಂಚೆ, ಇವತ್ತು ರಾಜ್ಯ ಸರ್ಕಾರ ನಿಮ್ಗೆ ಗೊತ್ತಿರೋ ಹಾಗೆ.